Hi, good morning all. ಏನಪ್ಪ ಮುಂಜಾನೆ ಪೂಜಾ ತೋರಿಸ್ತಿದ್ದೀನಿ ಅನ್ಕೋತಿದ್ದೀರಾ? ಹೌದು, ಯಾಕಂದರೆ ಇವತ್ತು ನಮ್ಮ ಸ್ವಲ್ಪ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಜನವರಿ 30th ಬಂದು ನಮ್ಮ ಗೃಹ ಪ್ರವೇಶ ಆದ ದಿವಸ. ಸೊ ಪ್ರತಿ ವರ್ಷ ನಾವು ಇದನ್ನು ಒಂದು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತೇವೆ. ಬನ್ನಿ, ಹೇಗೆ ಮಾಡ್ತೇವೆ ಅಂತ ನೀವು ನೋಡೋರಂತೆ. ವೆಜಿಟೇಬಲ್ ಪಲಾವ್, ಸ್ವೀಟ್ ಪ್ಲಸ್ ಏನ್ರಿ ಅದು, ಮೊಸರು ಬಜ್ಜಿ. ಟೇಸ್ಟ್ ಓಕೆ ರೀ? ಸೀರಿಯಸ್ಲಿ ಹೇಳ್ರಿ. ಅದು ಹಾಕಿದ್ದಿಲ್ಲ ರೀ ನಾನು. ಹಸೀನಾ, ಸ್ಲೋ. ಹಸಿ. ಚಾರ್ವಿ ಸ್ಕೂಲ್ಗೆ ಹೋಗಿಲ್ಲ. ನೈಟೆಲ್ಲ ತುಂಬ ಕೆಮ್ತಾ ಇದ್ಲು. ಸೊ ಇವತ್ತೊಂದು ದಿವ್ಸ ರೆಸ್ಟ್ ಇರಲಿ ಅಂತ ತಿಳ್ಕೊಂಡು ಅವಳು ಕಳಿಸ್ಲಿಲ್ಲ. ಅಲ್ಲದೆ ಅವಳ ಬೆಸ್ಟ್ ಫ್ರೆಂಡ್ ಟೂರ್ ಹೋಗಿದ್ದಾಳೆ. ಸೊ ಸ್ಕೂಲಿಗೆ ಹೋಗೋ ಇಂಟ್ರೆಸ್ಟೇ ಇರಲಿಲ್ಲ ಇವತ್ತು. ಸೊ ಬಿಡಿಸ್ಬಿಟ್ಟೆ. ಒಂದಿಬ್ಬರು ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ. ತುಂಬ ಅವಳ ಜೋಡಿ ತುಂಬ ಕ್ಲೋಸ್ ಆಗಿದ್ದಾರೆ, ತುಂಬ ಕೇರ್ ಮಾಡ್ತಾರೆ. ಯಾವಾಗ ಅವ್ರು ಜಿ ಬ್ಲಾಕ್ ಡ್ಯೂಟಿ ಮಾಡ್ತಾರಲ್ವ, ನಂಗೆ ಅವ್ರು ನಿಶ್ಚಿಂತೆ. ಯಾಕಂದ್ರೆ ಅವ್ರು ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತ ಗೊತ್ತು. ಆ್ಯಕ್ಚುಲಿ ನಾನು ಎಂದೂ ಚಾರ್ವಿ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಅವ್ರು ಕೆಳಗಡೆ ಆಟ ಆಡ್ತಾಯಿದ್ರೆ. ಇವನ್ ಪಾರ್ಕಿಗೆ ಹೋದರೂ ಯಾರಾದರೂ ಒಬ್ಬರು ದೊಡ್ಡೋರಿದ್ದರೆ, ಅಂದರೆ ಅಪಾರ್ಟ್ಮೆಂಟ್ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅಷ್ಟೇ ನಾನು ಕಳಿಸ್ತೇನೆ, ಆಂಟಿ ಯಾರಾದರೂ ಅವ್ರ ಜೋಡಿ ಇದ್ದರೆ. ಇಲ್ಲಿ ಕೆಲವೊಂದು ಪಿಕ್ಚರ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಇವೆಲ್ಲ ನನ್ನ ಮನೆ ಗೃಹ ಪ್ರವೇಶದ ಪಿಕ್ಚರ್ಸ್ಗಳು. ಆ್ಯಕ್ಚುಲಿ ನನ್ನ ಮನೆ ಗೃಹ ಪ್ರವೇಶ ಆದದ್ದು 2022 ಜನವರಿ 30ಕ್ಕೆ. ಅವಾಗ ಕೊರೋನಾ ಥರ್ಡ್ ವೇವ್ ಇತ್ತು. ಸೊ ಜಾಸ್ತಿ ಜನರು ಕರೆದಿದ್ದಿಲ್ಲ, ಜಾಸ್ತಿ ಎಫೆಕ್ಟಿವ್ ಇರಲಿಲ್ಲ ಈ ಕೊರೋನಾ ಥರ್ಡ್ ವೇವ್. ಬಟ್ ನಾವು ಯಾವುದೂ ರಿಸ್ಕ್ ತೊಗೊಳಿಕ್ಕೆ ಇಷ್ಟ ಇರಲಿಲ್ಲ ನಮಗೆ. ಸೊ ನಾವು ತುಂಬ ಲಿಮಿಟೆಡ್ ಜನರನ್ನು ಕರೆಸಿದ್ದೇವೆ. ಪೂಜೆ ಅಂತೂ ತುಂಬ ಚೆನ್ನಾಗಿತ್ತು, ಗೃಹ ಪ್ರವೇಶ ತುಂಬ ಚೆನ್ನಾಗೇ ಆಗಿತ್ತು. ಪರಿ, ಹಾಯ್. ಪರಿ, ಹಾಯ್ ಹಾಯ್. ಓಕೆ, ನೀನು ಇದು ಬಂದುಬಿಟ್ಟು ವೀರಭದ್ರ ಸ್ವಾಮಿ ಟೆಂಪಲ್ಲು. ಇದು ಬೆಂಗಳೂರಲ್ಲಿ ಎಲ್ಲೇ ಇರಲಿ ವೀರಭದ್ರ ಸ್ವಾಮಿ ಟೆಂಪಲ್ಸ್, ನಾನು ಅಲ್ಲೆಲ್ಲ ಕಡೆ ಹೋಗಿ ಬರ್ತೇನೆ. ಅದೇ ರೀತಿ ತುಳಜಾಪುರ ಅಂಬಾಭವಾನಿ ಅಂದರೆ ಅಂಬಾಭವಾನಿಗೂ ತುಂಬ ನಡ್ಕೋತೇನೆ. ನಮ್ಮ ಮನೆ ದೇವ್ರು ಬಂದುಬಿಟ್ಟು ಗಂಡನ ಮನೆಯದು ರಾಚೋಟಿ ವೀರಭದ್ರು, ಆಮೇಲೆ ತಾಯಿ ಮನೇದು ಬಂದು ತುಳಜಾಪುರ ಅಂಬಾಭವಾನಿ. ನಾನು ನಂಬೋದು ಇವೆರಡೇ ದೇವ್ರನ್ನ. ಗೊತ್ತಿಲ್ಲ, ನಂಗೆ ಯಾವಾಗಲೇ ಖುಷಿ ಆಗಲಿ ದುಃಖ ಆಗಲಿ, ನಾನೇನೇ ಅಚೀವ್ ಮಾಡಲಿ ಅಥವಾ ನಂದು ಏನೇ ಆಸೆ ಇರಲಿ, ನಾನು ಹೇಳ್ಕೋದೆಲ್ಲ ವೀರಭದ್ರ ಸ್ವಾಮಿಗೆ ಮತ್ತು ತುಳಜಾಪುರ ಅಂಬಾಭವಾನಿಗೆ. ಸೊ ಬೆಂಗಳೂರು ಯಾವುದೇ ಹಬ್ಬ ಹರಿದಿನ ಏನೇ ಇರಲಿ, ನಾನು ಬರೋದು ವೀರಭದ್ರ ಸ್ವಾಮಿ ಟೆಂಪಲ್ಗೆ, ಇಲ್ಲಾಂದ್ರೆ ಅಂಬಾಭವಾನಿ ಟೆಂಪಲ್ಗೆ. ಜಾಸ್ತಿ ನಾವು ಹೋಗೋದು ರಾಚೋಟಿ ವರ್ಷಕ್ಕೆ ಅಥವಾ ತುಂಬ ರೇರು. ರಾಚೋಟಿ ವೀರಭದ್ರ ಲಾಸ್ಟ್ ಇಯರ್ ಹೋಗಿ ಬಂದ್ರೆ, ಬಟ್ ನಾವು ತುಂಬ ರೇರು. ಬಟ್ ಹೋಗೋದು ದಾವಣಗೆರೆಯಲ್ಲಿ ಇರುವಂಥ ಅವ್ರುಗಳು ವೀರಭದ್ರ, ಅಲ್ಲಿ ತುಂಬ ಹೋಗ್ತೇವೆ. ಆಮೇಲೆ ಕುರ್ಚಿ ವೀರಭದ್ರ ಅದನ್ನು ನಂಬ್ತೇವೆ. ಸೊ ಬೆಂಗಳೂರಲ್ಲಿರುವಂಥ ಎಲ್ಲ ವೀರಭದ್ರ ಟೆಂಪಲ್ ಏನಿದೆ ಅದಕ್ಕೆಲ್ಲದಕ್ಕೂ ಹೋಗಿ ಬರ್ತೇನೆ. ಜಾಸ್ತಿ ಬರೋದು ಇದೇ ಟೆಂಪಲ್ಗೆ. ಏನೋ ಗೊತ್ತಿಲ್ಲ, ಈ ಟೆಂಪಲ್ ಬಗ್ಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇದೆ ನನಗೆ. ಬರ್ರಿ, ವಿಡಿಯೋ ಆಗ್ಲಿಕ್ಕೆ. ಈ ಕಡೆ ಬರ್ರಿ.
ಇದು ಅಮ್ಮ, ಇದು ಒಂದು ಬೊಮ್ಮಸಂದ್ರ ಬಿಲ್ಡಿಂಗು. ಅಂಗಡಿ ಜಾಗ ತೋರಿಸಿದ್ವಮ್ಮ ಅವಾಗ.
ಬರ್ರಿ, ಮೊಬೈಲ್ ಬಿಡು ಚಾರ್ವಿ. ದೇವರು.
ಎಲ್ಲ ನೋಡಿದ್ ಬಂದಿದ್ದೆ.
ನಾನು ತುಂಬ ಮಾತಾಡೋದು, ಇವ್ರಿಗೆ ಮಾತೇನೆ ಬರಲ್ಲ. ಅವಳು ಓಕೆ, ಮಾತು ಜಾಸ್ತಿ, ಕಾರ್ಬಾರು ಜಾಸ್ತಿ. ಬಟ್ ಇಬ್ಬರು ಮೂಕರ ನಡುವೆ ನಾವು ಒಬ್ಬಾಕಿ. ಮದುವೆ ಆದಾಗ ಹೇಳ್ತಾ ಇದ್ರು, ನಾನು ತುಂಬ ಜಾಸ್ತಿ ಮಾತಾಡ್ತೀಯ, ಅದಕ್ಕೆ ನಂಗೆ ಇಷ್ಟ, ನಂಗೆ ಸೊಪ್ಪು ಸೊಪ್ಪು ಹುಡುಗಿ ಇಷ್ಟ ಇಲ್ಲ, ಸೈಲೆಂಟ್ ಹುಡುಗಿ ಇಷ್ಟ ಇಲ್ಲ ಅಂತಂದು. ಬಟ್ ಅವರೇ ಎಷ್ಟು ಬೋರಿಂಗ್ ಅದಾರ ಅಂದ್ರೆ ಮಾತೇ ಮಾತಾಡಲ್ಲ. ಹೌದಿಲ್ರಿ? ಹೌದಿಲ್ರಿ? ಮಾತೇ ಬರಲ್ಲ ನಿಮ್ಗೆ, ಅಥವಾ ನನ್ನ ಮುಂದೆ ಬರಲ್ಲ? ನನ್ನ ಮುಂದೆ ಬರಲ್ಲ. ಅಂಜುತ್ತೀರಿಲ್ರಿ ನಂಗೆ? ಅಂಜುತ್ತೀರೇನ್ರಿ?
ಹ್ಞೂ, ಇಲ್ಲ ಇಲ್ಲ, ಕರೆಕ್ಟ್.
ಅಂಜುತ್ತೀರೇನ್ರಿ?
ಮೆಣಸಿನ್ಕಾಯಿ ಬಿಸಿ ಅದ ನೋಡಿ.
ಅಮ್ಮ, ಪಪ್ಪ ಅಷ್ಟೇ ನಂಗೆ ಮೆಣಸಿನ್ಕಾಯಿ ತಗೊಂಡ್ಬಂದ.
ನೀವು ತಿನ್ನುವಂಗಿಲ್ಲ. ಕೆಮ್ಲಿಕತ್ತವ್ರಿಗಿಲ್ಲ ಅಲ್ರಿ? ಕೆಮ್ಲಿಕತ್ತವ್ರಿಗಿಲ್ಲ.
ಕೆಮ್ಮರ ಇಲ್ಲ.
ಮತ್ತೆ ರಾತ್ರಿ ಯಾಕೆ ಕೆಮ್ಮಿದೆ ನಿನ್ನೆ? ನಿನ್ನೆ ಯಾರು ಕೆಮ್ಲಿಕತ್ತಿದ್ರು? ಬರೀ ಸುಮ್ಮ ಅಂದಪ್ಪ. ಪಪ್ಪ ನಿಂಗೆ ತಂದ ಎಲ್ಲದೆ ಸರಿ.
ಹುಷಾರಪ್ಪಿ, ಆ ಮಂಡಕ್ಕಿ ಚಲ್ ಬಿಡ್ತಾವ, ಹುಷಾರ ಮೇಲೆ ಮಂಡಕ್ಕಿ ಚಲ್ ಬಿಟ್ಟವ ಅಲ್ಲಿ ಬಿದ್ರ.
ಬರೀ.
ಅದು ಹಿಂದ್ ಮುಂದ್ಗಡೆ ಬಿದ್ರ ಅದು ಚಾರು, ಅದು ಪ್ಯಾಕೆಟ್.
ಅದು ಕೊಡು ಇಲ್ಲಿ. ಅಮ್ಮನ್ ಕಡೆ.
ಮುಂದ್ಗಡೆ ಬಿದ್ರ ಆಮೇಲೆ ಹಿಂಗ್ ಫುಲ್ ಚಲ್ ಬಿಡ್ತಾವ. ಅವ್ರ ಹಂಗ ಓಪನ್ ಐತದ, ಅದಕ್ಕೆ ಅದು ಕೊಡಪ್ಪಿ, ಪ್ಲಾಸ್ಟಿಕ್ ಕವರ್ ಕೊಡಪ್ಪಿ ಮಮ್ಮಿಗೆ ಕೊಟ್ಟಿ.
ಸ್ಲೋ ಕೊಡು, ಸ್ಲೋ ಕೊಡು, ಬಿದ್ದಿದ್ದು.
ಕೊಡು. ಮಮ್ಮಿಗೆ.
ಅಲ್ಲ, ಬ್ಯಾಗು ಹಾಕಿರ್ಲಿಲ್ಲ.
ಹ್ಞೂ, ಬ್ಯಾಗ್ ಒಳಗೆ ಹಾಕಿರು.
ಹೇಳ್ರಿ, ನಂಗೆ ಅಂಜುತ್ತೀರಂತ ಹೇಳ್ರಿ. ಅಲ್ಲ, ನನಗೆ ಬೇಡ, ನಾ ಜೋರು ಒದ್ರಾಡ್ತಿಲ್ಲ, ಅದಕ್ಕೆ ಅಂಜುತ್ತೀನಂತೆ. ಶಿಟ್ಟು. ಆ್ಯಕ್ಚುಲಿ ಇವ್ರ ಹೆಸರು ಬಂದ್ಬಿಟ್ಟು ವೀರಭದ್ರ. ವೀರಭದ್ರ ಅವತಾರ ಇವ್ರದ್ದು 3 ಮಂತ್ಸ್ 6 ಮಂತ್ ಜೋರು ಇರ್ತದೆ, ನೋಡ್ಬೇಕು ಒಂದ್ಸಲ, ಅದು ರೆಕಾರ್ಡ್ ಮಾಡ್ತೀನಿ. ಇವ್ರಿಷ್ಟು silent, whole year full silent ಇರ್ತಾರೆ, ಒಮ್ಮೆ ಬ್ಲಾಸ್ಟ್ ಆಗ್ತಾರೆ. ಹೌದಲ್ರಿ? ನಾ ಬ್ಲಾಸ್ಟ್ ಮಾಡಿಸ್ತೀನಿಲ್ರಿ. ಅಪ್ಪನ ಮಗಳು ಜಾಸ್ತಿ ಭಾಳ ಪೇಷನ್ಸ್ ಅದ ಆಕಿಗೆ, ನನಗೊಬ್ಬರಿಗೆ ಪೇಷನ್ಸ್ ಇಲ್ಲ.
ಮನೆಗೆ ಬರ್ತಾನೆ ಚಾರ್ವಿ ತನ್ನ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಆಟ ಆಡ್ಲಿಕ್ಕೆ ಕೆಳಗೆ ಹೋದ್ಲು. ಅವ್ರ ಫ್ರೆಂಡ್ ಸರ್ಕಲ್ ತುಂಬ ದೊಡ್ಡದಾಗಿದೆ. Okay, bye, good night. ಇವತ್ತಿನ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೇನೆ. Thank you, bye.